ಇವತ್ತು ಮಂಗಳೂರಿನ ಕದ್ರಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಇಲ್ಲಿಂದ ಹೊರಟೆ. ಹೊರಟ ತಕ್ಷಣ ದೇವಸ್ಥಾನದ ಹತ್ತಿರ ಬಂದೆ. ದೇವಸ್ಥಾನದ ಒಳಗೆ ಹೋಗಿದ ತಕ್ಷಣ ಫಸ್ಟ್ನಿಗೆ ಮಹಾಗಣಪತಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಗ ಫ್ರೆಂಡ್ ನನ್ನ ಫೋಟೋ ಬಂದಿಲ್ಲ ಅಂತ ಹೇಳಿ ಅವ್ನ ಜೊತೆ ಒಂದು ಫೋಟೋ ತೆಕ್ಕೊಂಡು, ನೆಕ್ಸ್ಟ್ ಹೋಗಿದ್ದೆ ನಾವು ತೀರ್ಥ ಕೆರೆಗಳು. ಈ ಕೆರೆಗಳ ಹತ್ರ ಹೋಗಿದ ತಕ್ಷಣ ತುಂಬಾ ಜನ ಇದ್ದರು. ಸೊ ಫಸ್ಟ್ ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸ್ನಾನ ಎಲ್ಲ ಮಾಡ್ತಾ ಇದ್ದರು. ಇಲ್ಲಿಂದ ನಾವು ಮತ್ತೆ ಶಿವಲಿಂಗದ ಹತ್ರ ಹೋಗಬೇಕು ಅಂತ ಹೊರಟ್ವಿ. ಹಾಗೆ ಹೋಗ್ತಾ ದೇವಸ್ಥಾನದ ಮುಂದೆ ಎಲ್ಲ ವ್ಯೂಸ್ ತುಂಬಾ ಚೆನ್ನಾಗಿತ್ತು. ಸಂಜೆ ಆಗಿರೋದ್ರಿಂದ ಇಲ್ಲಿನ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಭಗೀರಥಿ ತೀರ್ಥ. ಇಲ್ಲಿ ದೇವರ ದರ್ಶನ ಮಾಡಿಕೊಂಡು, ಹಾಗೆಯೇ ಕೈಕಾಲೆಲ್ಲ ಇಲ್ಲಿ ತೊಳ್ಕೊಂಡು ಶಿವಲಿಂಗದ ಕಡೆ ಹೊರಟ್ವಿ. ಅಲ್ಲಿಂದ ಶಿವನ ದರ್ಶನ ಮಾಡಿಕೊಂಡು ದೇವಸ್ಥಾನದ ಒಳಗೆ ಹೋದ್ವಿ. ಸೊ ಅಲ್ಲಿಂದ ಬಂದ ತಕ್ಷಣ ಹೊರಗಡೆ ಬಂದ್ವಿ. ಇಷ್ಟೇ ಆಗಿತ್ತು ಇವತ್ತಿನ ದಿನ.